ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬರ ಮನೆಯಲ್ಲೂ ದೀಪ ಹಚ್ಚಿ ಭಗವಂತನನ್ನ ಸ್ಮರಿಸೋ ಸಂಪ್ರದಾಯ, ಆಚಾರ ವಿಚಾರ ಎಲ್ಲ ಧರ್ಮಗಳಲ್ಲೂ ಇರೋ ಸಾಮಾನ್ಯ ಪದ್ಧತಿ. ದೇವರನ್ನ ಪ್ರಾರ್ಥಿಸುವಾಗ ದೀಪ ಬೆಳಗುವುದರ ಹಿಂದೆ ಒಂದು ವಿಸ್ಮಯ ಹಾಗೂ ನಿಗೂಢ ರಹಸ್ಯವಿದೆ ಅಂದ್ರೆ ನಂಬ್ತೀರಾ? ಈಗಾಗಲೇ deepa yake hacchabeku ಅನ್ನೋದಕ್ಕೆ ನಾನಾ ವಿಚಾರಗಳು ಚಾಲ್ತಿಯಲ್ಲಿದೆ. ಆದರೆ ಈ ಬೆಳಕಿನ ಹಿಂದಿರೋ ವಿಸ್ಮಯಗಳು ತಿಳಿದ್ರೆ ನಿಜಕ್ಕೂ ಆ ಭಗವಂತನ ಮೇಲಿರೋ ನಂಬಿಕೆ ಮತ್ತಷ್ಟು ದುಪ್ಪಟ್ಟಾಗತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ದೀಪವನ್ನ ಯಾಕೆ ಹಚ್ಚಬೇಕು, ಅದರಿಂದ ಮನೆಗೆ ಮನುಷ್ಯನಿಗೆ ಏನು ಲಾಭ ಅನ್ನೋದರ ರಹಸ್ಯಭರಿತ ಕುತೂಹಲಕಾರಿ ಸಂಗತಿಗಳನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಬೆಳಕು ಅಂದ್ರೆ ನೆನಪಾಗೋದು ದೀಪಾವಳಿ ಹಬ್ಬ. ನರಕನ ವಧೆಯ ನಂತರ ಸಂಭ್ರಮ ಸೂಚಕವಾಗಿ ದೇಶದಲ್ಲಿ ಆಚಾರವಾಗಿ ಬೆಳೆದು ಬಂದ ಹಬ್ಬ. ರಾಕ್ಷಸರನ್ನ ಸಂಹರಿಸಿದ ನಂತರ ಅದರ ದ್ಯೋತಕವಾಗಿ ಉತ್ಸವಗಳನ್ನು ಆಚರಿಸಿಕೊಳ್ಳುವುದು ಭೂಲೋಕವಾಸಿಗಳಿಗಷ್ಟೇ ಅಲ್ಲ, ದೇವಲೋಕವಾಸಿಗಳಿಗೂ ಕೂಡ ಸಹಜವಾಗಿರುವಂಥದ್ದು ಎನ್ನುತ್ತೆ ಸನಾತನ ಪುರಾವೆಗಳು. ಅಂಥವುಗಳಲ್ಲಿ ನವರಾತ್ರಿ, ವಿಜಯದಶಮಿ, ನರಸಿಂಹ ಜಯಂತಿ ಮುಂತಾದವುಗಳು ದಾನವ ಸಂಹಾರದ ಗುರುತುಗಳೇ ಆಗಿರುವಂಥದ್ದು. ಮಹಾಭಾರತದ ಕಾಲದಲ್ಲಿ ಸಣ್ಣ ಪುಟ್ಟ ರಾಕ್ಷಸರೆಷ್ಟೋ ಇದ್ದರು. ಅಂಥವರಲ್ಲಿ ಕಂಸ, ಜರಾಸಂಧ, ನರಕ ಮುಂತಾದವರು ಪ್ರಮುಖ ಪಾತ್ರಧಾರಿಗಳು. ಅದರಲ್ಲಿಯೂ ಕಂಸ ಹಾಗೂ ಕಾಲಯವನ ತೀವ್ರ ಅಹಂಕಾರಿಗಳಾಗಿದ್ರು. ಇವರಷ್ಟೇ ಅಲ್ಲದೆ ದುರ್ಯೋಧನ ಹಾಗೂ ಕೌರವ ಸಹೋದರರು ಕೂಡ ಮಹಾರಾಕ್ಷಸ ಸಂಭೂತರೆ. ಅರಣ್ಯ ಪರ್ವದಲ್ಲಿ ಘೋಷಯಾತ್ರೆಯ ಸಂದರ್ಭದಲ್ಲಿ ಈ ವಿಷಯಗಳೆಲ್ಲವೂ ಬಹಿರಂಗವಾಯಿತು. ಹೀಗೆ ದಾನವರ ತತ್ವವೇ ಬೇರೆಯಾಗಿರುತ್ತೆ. ಹಾಗಾಗೆ ಸೃಷ್ಟಿಯಲ್ಲಿನ ದೈವಿ ಮಾರ್ಗವನ್ನ ಎದುರಿಸಿ ನಾಶ ಮಾಡಲು ಅಸುರ ಶಕ್ತಿ ಪ್ರಯತ್ನಿಸುತ್ತಲೇ ಇರುತ್ತೆ. ರಾಕ್ಷಸರು ತಮ್ಮ ಸರ್ವ ಶಕ್ತಿಗಳನ್ನ ಪ್ರಯೋಗಿಸಿ ದೇವತೆಗಳನ್ನ ಎದುರಿಸುತ್ತಲೇ ಇರುತ್ತಾರೆ. ಹೀಗೆ ಮಂತ್ರಶಾಸ್ತ್ರದಲ್ಲಿಯೂ ಕೂಡ ಎರಡು ವಿಭಾಗಗಳಿವೆ. ಅವುಗಳು ರಕ್ಷೋ ಮಂತ್ರಗಳು ಮತ್ತು ರಕ್ಷೋಘ್ನ ಮಂತ್ರಗಳು. ರಾಕ್ಷಸ ಪಿಶಾಚಿಗಳನ್ನ ಎದುರಿಸಿ ರಕ್ಷಿಸಿಕೊಂಡು ಜಯಿಸಲು, ಅಸುರ ಶಕ್ತಿಗಳನ್ನ ನಾಶ ಮಾಡಲು ವೈದಿಕರು ರಕ್ಷೋಘ್ನ ಮಂತ್ರಗಳನ್ನ ಪ್ರಯೋಗಿಸುತ್ತಿದ್ರು. ಆದರೆ ಋಷಿಮುನಿಗಳನ್ನ, ದೇವತೆಗಳನ್ನ ನಾಶ ಮಾಡಲು ರಾಕ್ಷಸರು ಕೆಲವು ವಿಧದ ಮಂತ್ರಗಳನ್ನ ಪಠಿಸ್ತಾ ಇದ್ರು. ಈ ಮಂತ್ರದ ವಿಧಾನವೇ ಚಿತ್ರ ವಿಚಿತ್ರವಾಗಿರ್ತಾ ಇತ್ತು. ಉದಾಹರಣೆಗೆ, ನಮಶ್ಚಂಡಿ ಘೋರ ಘೋರ ತರೇಸು ಘೋರಾನ್ ಹನಹನ ಬ್ರಾಹ್ಮಣನ್ ನಾಶಯ ನಾಶಯ, ಋಷಿನ್ ಮಾರಯ ಮಾರಯ, ಹೀಗೆ ಇಂತಹ ಮಂತ್ರಗಳನ್ನು ಉಪಾಸಿಸುತ್ತಿದ್ದರು. ರಾಕ್ಷಸರು ಆರಾಧಿಸುತ್ತಿದ್ದ ಉಗ್ರಶಕ್ತಿಗಳು ಅವರ ಕಠಿಣ ತಪಾಶ್ಚರ್ಯಕ್ಕೆ ಒಲಿದು ಅವರು ಕೋರಿದ ವರಗಳನ್ನು ಪ್ರಸಾದಿಸುತ್ತಿದ್ದರು. ಮಹಾಭಾರತದ ಕಾಲದಲ್ಲಿ ಅಂದು ಜರಾಸಂಧ ಮತ್ತು ನರಕ ಅತಿ ವಿಕೃತರಾಗಿದ್ದವರು. ಅದರಲ್ಲಿ ಜರಾಸಂಧ ಮಹಾನ್ ಕ್ಷತ್ರಿಯರನ್ನ ಭೈರವನಿಗೆ ಬಲಿ ನೀಡ್ತಾ ಇದ್ದ. ಆದರೆ ಯುದ್ಧದಲ್ಲಿ ಸಂಹರಿಸುವುದೇ ಬೇರೆ, ಹೀಗೆ ನರಬಲಿ ನೀಡುವುದೇ ಬೇರೆ. ನರಬಲಿಯನ್ನು ನೀಡುವ ದುಷ್ಟ ತಾಂತ್ರಿಕ ವಾಮಾಚಾರ ಸಂಪ್ರದಾಯಕ್ಕೆ ಸೇರಿದವನು ಜರಾಸಂಧ. ಅವನ ದುಷ್ಟ ಗುಣಕ್ಕೆ ಇಡೀ ಸಮಾಜಕ್ಕೆ ಕಂಟಕಪ್ರಾಯವಾಗಿದ್ದ. ಹೀಗೆ ಅವನನ್ನ ಕೊಲ್ಲಲು ಭಗವಂತನೇ ಅವತರಿಸಿ ಬರಬೇಕಾಯಿತು. ಇನ್ನು ಬೆಳಕಿನ ಹಬ್ಬ ದೀಪಾವಳಿಯ ಆಚರಣೆ ಹಿನ್ನೆಲೆ ಪೌರಾಣಿಕ ಕತೆ ಪ್ರತಿಯೊಬ್ಬರಿಗೂ ತಿಳಿದಿರುವಂಥದ್ದು. ಸತೀದೇವಿ ಶರೀರವನ್ನ ಹೊತ್ತ ರುದ್ರನು ರುದ್ರ ತಾಂಡವವಾಡಿದ್ದ. ಆ ಪ್ರಳಯ ನಾಟ್ಯವನ್ನ ನಿಲ್ಲಿಸಲು ಶ್ರೀವಿಷ್ಣು ತನ್ನ ಸುದರ್ಶನ ಚಕ್ರವನ್ನ ಪ್ರಯೋಗಿಸಿದಾಗ ಸತಿಯ ಶರೀರವು 18 ತುಂಡುಗಳಾಗಿ ಹಲವು ಪ್ರದೇಶದಲ್ಲಿ ಬಿದ್ದವು. ಆ ದೇಹದ ತುಣುಕುಗಳು ಬಿದ್ದ ಸ್ಥಳಗಳೇ ಅಷ್ಟದಶ ಶಕ್ತಿಪೀಠಗಳಾದವು. ಸತೀದೇವಿಯ ಯೋನಿ ಬಿದ್ದ ಸ್ಥಳವೇ ಇಂದಿನ ಕಾಮಾಖ್ಯ. ಅದು ನರಕನ ರಾಜ್ಯದಲ್ಲಿತ್ತು. ಇಂದಿಗೂ ಕೂಡ ಆ ಆಲಯದಲ್ಲಿ ಪೂಜಿಸುವುದು ಸತೀದೇವಿಯ ಅವಯವವನ್ನೇ. ನರಕನು ತೀವ್ರ ಕಾಮಿಯಾಗಿ ಆ ಭೋಗೋಪಸಾನೆ ಮಾಡಿದ. ಅದರ ಫಲವಾಗಿ ಭಯಂಕರ ವಶೀಕರಣ ಶಕ್ತಿ ಹಾಗೂ ಅದ್ಭುತ ಪರಾಕ್ರಮವನ್ನು ಸಾಧಿಸಿದ್ದ. ಆ ದೇವತೆಯ ಅನುಗ್ರಹವನ್ನು ಸ್ಮರಿಸುತ್ತಾ ತನ್ನ ಕುಮಾರನಿಗೆ ಭಗದತ್ತನೆಂಬ ಹೆಸರಿಟ್ಟ. ಭಗದೇವತೆ ಅಂದ್ರೆ ಕಾಮಾಖ್ಯ ತಾಯಿಯ ವರಪ್ರಸಾದವೇ ಆ ಮಗು. ವೇದದಲ್ಲಿಯೂ ಸಹ ಭಗಾರಾಧನೆ ಇದೆ, ಆದರೆ ಅದರ ಸ್ವರೂಪ ಬೇರೆ. ಋಗ್ವೇದದಲ್ಲಿನ 7ನೇ ಮಂಡಲದಲ್ಲಿ ಭಗಮಂತ್ರಗಳಿವೆ. ಇವು ಈಶ್ವರನನ್ನು ಪ್ರಾರ್ಥಿಸುವ ಸ್ತೋತ್ರ ಮಂತ್ರಗಳು. ಇವೆಲ್ಲವೂ ದಕ್ಷಿಣಾಚಾರ ಮಾರ್ಗದಲ್ಲಿ ಶುಚಿಯಾಗಿ ಧ್ಯಾನಿಸಬೇಕಾದ ಭಕ್ತಿ ಮಾರ್ಗಗಳು. ಕೃಷ್ಣ ಚತುರ್ದಶಿಯಂದು ಈ ಸಾಧನೆಗಳಿಗೆಲ್ಲ ಅತಿ ಮುಖ್ಯವಾದ ದಿನ. ಕೃಷ್ಣ ಚತುರ್ದಶಿಯಂದು ನರಕನ ವಧೆ ನಡೆದಿದ್ದರಲ್ಲಿಯೂ ಒಂದು ವಿಶೇಷವಿದೆ. ಅದು ದುಷ್ಟಶಕ್ತಿಗಳ ವಿಜೃಂಭಣೆಯ ಕಾಲ. ತಾಂತ್ರಿಕರಿಗೆ ಅಮಾವಾಸ್ಯೆಗಿಂತಲೂ ಕೃಷ್ಣ ಚತುರ್ದಶಿ ಬಹಳ ಅನುಕೂಲಕರವಾದ ಪ್ರಧಾನ ಸಮಯ. ಮಂತ್ರ ಮಹೋದಾದಿಯಲ್ಲಿ ಬಹುಳ ಚತುರ್ದಶಿಯಂದು ಜರುಗಿಸುವ ಕಾಮತಂತ್ರವನ್ನ ವಿಭಿನ್ನವಾಗಿ ವರ್ಣಿಸಿದ್ದಾರೆ. ಭೂತಾಹೆ ಕೃಷ್ಣ ಪಕ್ಷಸ್ಯ ಸಾಧಕೋ ನಿಯತ ವ್ರತಃ ಆನಿಯ ಕಾಮಿನೀಂ ರಮ್ಯಾಂ ನರಪಂಚಕ ಗಾಮಿನೀಂ ಕೃತ್ವಾ ತಾಂ ವಿವಸನಾಂ ಪೂಜಯೇತ್ ಸುಸಮಾಯಿತಃ ಭಾ ನಿವೇದನಂದತ್ವಾ ಗಚೇತ್ತಾಂ ಪ್ರಜಪನ್ಮನುಂ ಎಂದಿದೆ. ಇಂಥ ಭಕ್ತ ಕ್ಷುದ್ರ ವಾಮಾಚಾರ ಸಾಧಕರಲ್ಲಿ ನರಕನು ಅಗ್ರಗಣ್ಯ. ಅಂಥವರು ಸಾಧಿಸಿದ ಶಕ್ತಿಗಳನ್ನು ಕಂಡು ಅನೇಕರು ಲೋಕದಲ್ಲಿ ಮೋಜಿಗೆ ಬಿದ್ದು ಅಂತಹ ಸಾಧನೆಗಳಿಗೆ ಇಳಿಯುತ್ತಾರೆ. ಇಂದ್ರಿಯ ಜಯವಿಲ್ಲದೆ ಶಕ್ತಿಯನ್ನು ಸಾಧಿಸಿಕೊಂಡವರು ಅವುಗಳನ್ನು ದುರುಪಯೋಗ ಮಾಡಿಕೊಳ್ತಾರೆ. ಆಗ ಶ್ರೀಕೃಷ್ಣನು ನರಕನನ್ನು ಸಂಹರಿಸಿದಂತೆ ಅಂಥವರು ಕೂಡ ನಾಶವಾಗ್ತಾರೆ. ತಮೋರೂಪನಾಗಿ ತಾಮಸೀ ಶಕ್ತಿಗಳನ್ನ ಸಾಧಿಸಿದ್ದ ನರಕನನ್ನು ಕೃಷ್ಣ ಚತುರ್ದಶಿಯೆಂದು ಕಾಲಸ್ವರೂಪನಾದ ಶ್ರೀಕೃಷ್ಣನು ಸಂಹರಿಸಿದ. ಈ ವಧೆಯಿಂದ ಸಮಾಜದಲ್ಲಿನ ಅಜ್ಞಾನ ಅಂಧಕಾರವು ತೊಲಗಿ ದುರುಳರ ವಿನಾಶವಾಯಿತು. ನರಕನು ಬಂಧಿಸಿಟ್ಟಿದ್ದ 16,000 ಮಂದಿ ಕನ್ಯೆಯರ ಜೀವನದಲ್ಲಿಯೂ ಬೆಳಕು ಉದಯಿಸಿತು. ಪ್ರಮಾದ, ಭಯ, ಶಂಕೆಗಳಿಲ್ಲದೆ ಮಾನವರು ಬದುಕುವಂತಾಯಿತು. ಆದ್ದರಿಂದಲೇ ಅದು ಅನಂತಕೋಟಿ ಪ್ರಜೆಗಳ ಹೃದಯಗಳಲ್ಲಿ ಸುಖವಾಗಿ ದೀಪವನ್ನ ಬೆಳಗಿದ ಹಬ್ಬವಾಯಿತು. ಹೀಗೆ ಜ್ಞಾನದೀಪವನ್ನ ಹೃದಯದೊಳಗೆ ಬೆಳಗಿಸಿಕೊಂಡರೆ ಶಾಸ್ತ್ರವಿರುದ್ಧ ಕಾರ್ಯಗಳು ಮಾಡದಂತೆ ವಿವೇಕವು ಉಲ್ಬಣಿಸಿ ಮಾನವನು ಊರ್ಧ್ವಗಾಮಿಯಾಗಬಲ್ಲ. ದೀಪಾವಳಿಯ ಹಬ್ಬವು ಅಂಥ ಜ್ಞಾನ ವಿಕಾಸಕ್ಕೆ, ಕತ್ತಲು ನಾಶನಕ್ಕೆ ಚಿಹ್ನೆ ಇದ್ದಂತೆ. ದೀಪವನ್ನ ಹೊತ್ತಿಸಿ ಭಕ್ತಿಯಿಂದ ಆಹ್ವಾನಿಸಿದರೆ ಸಾಕು, ದೇವತೆಗಳು ಇಳಿದು ಬರುತ್ತಾರಂತೆ. ಅದಕ್ಕಾಗಿಯೇ ಸಂಧ್ಯಾಕಾಲದಲ್ಲಿ ದೀಪವನ್ನ ಬೆಳಗಿಸಿ ನಮ್ಮವರು ದೀಪಂ ಜ್ಯೋತಿಃ ಪರಬ್ರಹ್ಮಂ ದೀಪಂ ಸರ್ವಮೋಪಹ ದೀಪೇನ ಸಾಧ್ಯತೆ ಸರ್ವಂ ಸಂಧ್ಯಾದೀಪ ನಮೋಸ್ತುತೆ ಎಂದು ದೀಪಸ್ತುತಿ ಮಾಡುತ್ತಾರೆ. ತೇಜೋರೂಪಿಗಳಾದ ದೇವತೆಗಳು ದೀಪವೆಂದರೆ ಇಷ್ಟಪಡುತ್ತಾರೆ. ಇದರಿಂದ ಏನನ್ನಾದರೂ ಸರಿ ಸಾಧಿಸಬಹುದು ಎಂದು ಆ ವಿಶೇಷವನ್ನೇ ಹೇಳುತ್ತದೆ ದೀಪಸ್ತುತಿ. ದೇವತಾ ಯಂತ್ರವನ್ನ ಹಾಕಿ ಪ್ರಾಣ ಪ್ರತಿಷ್ಠೆ ಮಾಡಿ ಅದರೊಳಗೆ ದೀಪವನ್ನ ಬೆಳಗಿಸಿ ದೇವತಾ ಆಹ್ವಾನವನ್ನ ಮಾಡಿದರೆ ಅದರೊಳಗೆ ದೇವತೆಯು ಅವತರಿಸಿ ಅನೇಕ ವಿಷಯಗಳನ್ನ ತೋರುತ್ತದೆ, ಹೇಳುತ್ತದೆ ಎಂದು ಮೇರುತಂತ್ರವು ತಿಳಿಸುತ್ತದೆ. ದೀಪ ದುರ್ಗ ಉಪಾಸನೆ ಮಹಾಸಿದ್ಧಿಕರವಾದ ವಿದ್ಯೆಯಲ್ಲಿ ಒಂದೊಂದು ಆಕಾಶ ಭೈರವ ಕಲ್ಪದಲ್ಲಿ ತಿಳಿಸಲಾಗಿದೆ. ದೀಪ ಪ್ರಿಯ ಕಾರ್ಥ ವೀರ್ಯ ಎಂದು ಪ್ರಾಚೀನೋಕ್ತಿಯೊಂದಿದೆ. ದೀಪವನ್ನ ಬೆಳಗಿಸಿ ಕೈ ಮುಗಿದು ಕಾರ್ತ ವೀರ್ಯಾರ್ಜುನನನ್ನ 3 ಬಾರಿ ಸ್ಮರಿಸಿದರೆ ಸಾಕು, ದುಷ್ಟಗ್ರಹ ಶಿಷ್ಟರ ತೊಂದರೆಗಳು ತೊಲಗಿ ಒಳ್ಳೆಯದಾಗುತ್ತದೆ ಎಂದು ದತ್ತಾತ್ರೇಯ ಯಂತ್ರವು ತಿಳಿಸುತ್ತದೆ.
ಯಾವುದಾದರೂ ಸರಿ, ಮನುಷ್ಯನೊಳಗಿನ ಅಂಧಕಾರವನ್ನ ತೊಲಗಿಸುವುದು ಬೆಳಕು. ಹಾಗಾಗಿ ಪ್ರತಿದಿನ ಮನೆಗಳಲ್ಲಿ ದೀಪ ಹಚ್ಚುವುದು ಮನೆಗೆ ರಕ್ಷಾ ಕವಚವಿದ್ದಂತೆ. ಅಲ್ಲಿಗೆ ನಕಾರಾತ್ಮಕ ಶಕ್ತಿಗಳ ಉಪಟಳವಿರೋದಿಲ್ಲ. ಮನೆಯಲ್ಲಿ ಸುಖ ಶಾಂತಿ ಲಭಿಸುತ್ತದೆ ಎಂದು ನಮ್ಮ ಪೂರ್ವಿಕರು ತಿಳಿಸಿದ್ದಾರೆ. ಪ್ರತಿದಿನ 2 ಹೊತ್ತು ದೀಪ ಬೆಳಗುವುದರಿಂದ ಮನೆಯೊಳಗೆ ಸಕಾರಾತ್ಮಕ ಶಕ್ತಿಗಳು ಪಸರಿಸಿ ಒಳ್ಳೆಯ ನಿರ್ಧಾರ, ತೇಜಸ್ಸು, ಆತ್ಮಬಲ ವೃದ್ಧಿಗೆ ಸಹಕರಿಸುತ್ತದೆ. ಮನೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವರ ಮನಸ್ಸಿನ ಬೆಳವಣಿಗೆಯ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಆರ್ಥಿಕ ಸಮಸ್ಯೆಗಳು ಕ್ಷೀಣಿಸುತ್ತದೆ. ಇವಿಷ್ಟು ಬೆಳಕಿಗೂ ಮನುಷ್ಯನ ಬದುಕಿಗೂ ನಡುವೆ ಇರುವ ಸಂಬಂಧದ ಕುರಿತಾದ ಸಣ್ಣ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.